ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಬ್ರಹ್ಮದೇವರ ಮಾನಸಪುತ್ರನಾದ ಕಶ್ಯಪ ಋಷಿಯ ಹೆಂಡತಿ ಅದಿತಿ. ದೇವಮಾತೆಯಾದ ಅದಿತಿಯ ರೂಪ ಅಪರೂಪ, ಶೀಲ ಶ್ಲಾಘನೀಯ, ಅವಳ ಗುಣ ಜಗನ್ಮಾತೃತ್ವಕ್ಕೆ ಅನುಗುಣ. ಈ ಎಲ್ಲ ಗುಣ ಗೌರವವನ್ನು ಕಂಡೆ ಮುಂದಿನ ಮನ್ವಂತರ, ಅಂದರೆ ಈಗ ನಡೆಯುತ್ತಿರುವ ವೈವಸ್ವತ ಮನ್ವಂತರದಲ್ಲಿ ನಾವೆಲ್ಲರೂ ಅದಿತಿಯ ಹೊಟ್ಟೆಯಿಂದಲೇ ಹುಟ್ಟೋಣ ಎಂದು ನಿರ್ಧರಿಸಿದರು. ಆ ದೈವಿ ಸಂಕಲ್ಪದಂತೆ ಸಾಕ್ಷಾತ್ ನಾರಾಯಣನೇ ಅದಿತಿಯ ಚೊಚ್ಚಲ ಗಂಡು ಮಗುವಾಗಿ ಹುಟ್ಟಿದನು. ನಿಜವಾಗಿಯೂ ಅದಿತಿ ದೇವಿ ಮಾನವ ಕುಲಕ್ಕೆ ದೇವಲೋಕದಲ್ಲಿಯೂ ಗೌರವವನ್ನು ತಂದುಕೊಟ್ಟ ಸಾಧ್ವಿಮಣಿ, ದೇವಾತಿ ದೇವತೆಗಳಿಗೂ ಜನ್ಮ ಕೊಟ್ಟ ಋಷಿರಮಣಿ. ಸೂರ್ಯನನ್ನು ಗರ್ಭಿಣಿ ಇದ್ದಾಗ ಅವಳ ಸ್ವಭಾವ ಸುಂದರವಾದ ಮುಖಮಂಡಲದಲ್ಲಿ ಅಪೂರ್ವವಾದ ಉಜ್ವಲ ಕಾಂತಿ ತಾಂಡವಾಡತೊಡಗಿತ್ತು. ಅವಳ ಅಂಗಾಂಗಗಳಿಂದಲೂ ಹೊರಹೊಮ್ಮಿ ಚಿಮ್ಮಿ ಬರುತ್ತಲಿರುವ ಕಾಂತಿಪುರವನ್ನು ಕಂಡು ಪತಿ ಕಶ್ಯಪರಿಗೂ ಅತ್ಯಂತ ಆಶ್ಚರ್ಯವಾಯಿತು. ಒಂದು ದಿನ ಕಶ್ಯಪರು ಮಂದಾಕಿನಿ ಸ್ನಾನಕ್ಕೆ ಹೋದಾಗ ದೇವರ ಮನೆಯಲ್ಲಿ ಅದಿತಿ ಪತಿಯ ಪ್ರತಿಮಾ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಳು. ಹೊರಗೆ ಓಂ ಭವತಿ ಭಿಕ್ಷಾಂದೇಹಿ ಎಂದು ಯಾರೋ ಬ್ರಾಹ್ಮಣರು ಕೂಗಿದಂತಾಯಿತು. ಅದಿತಿ ದೇವಿ ತುಂಬು ಗರ್ಭಿಣಿ ಇದ್ದುದರಿಂದ ಗರ್ಭದ ಭಾರದಿಂದ ಅವಳಿಗೆ ಬೇಗ ಬೇಗ ನಡೆಯಲು ಬರುತ್ತಿರಲಿಲ್ಲ. ಮೆಲ್ಲನೆ ನಡೆಯುತ್ತಾ ಹೊರಗೆ ಬರುವುದು ವಿಳಂಬವಾಯಿತು. ಭಿಕ್ಷೆಗೆ ಬಂದ ಬುಧನಿಗೆ ಬ್ರಹ್ಮಾಂಡ ಕೋಪ ಬಂದಿತ್ತು. ಕೋಪಾಟೋಪದಿಂದ ಬುಧನು ನಿನ್ನ ಹೊಟ್ಟೆಯಲ್ಲಿರುವ ಕೂಸು ಸತ್ತು ಹೋಗಲಿ ಎಂದು ಶಾಪ ಕೊಟ್ಟು ಹೋದನು. ಅದನ್ನು ಕೇಳಿದ ಅದಿತಿಯ ಎದೆ ಒಡೆದು ಹೋಯಿತು. ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ಅವಳು ಬಿಕ್ಕಿಸಿ ದುಃಖಿಸಿ ಅಳುತ್ತಿದ್ದಳು. ಮನೆಗೆ ಬಂದ ಕಶ್ಯಪರು ಸಮಾಚಾರವನ್ನು ತಿಳಿದು ತಕ್ಷಣದಲ್ಲಿ ತಮ್ಮ ತಪಸ್ಸಿನಿಂದ ಬುಧನ ಶಾಪವನ್ನು ಪರಿಹರಿಸಿ ಆ ಮಗು ಮತ್ತಷ್ಟು ತೇಜಸ್ವಿಯಾಗುವಂತೆ ಮಾಡಿದರು. ಜಗತ್ತನ್ನೇ ತೊಳಗಿ ಬೆಳಗುವ ಮಗನು ಹುಟ್ಟುತ್ತಾನೆ, ನೀನೇನು ಗಾಬರಿಯಾಗಬೇಡ ಎಂದು ಸಮಾಧಾನ ಮಾಡಿದರು. ಆದರೂ ಅದಿತಿಗೆ ಬುಧರು ತಪಸ್ವಿಗಳು, ಅವರ ಶಾಪ ಸುಳ್ಳಾಗಲಾರದು, ನನ್ನ ಅಂಡಗರ್ಭ ಮೃತವಾಗಿದೆ ಎಂದಳು. ಮೃತವಾದ ಅಂಡದಿಂದ ಹುಟ್ಟಿದವನೆಂದು ಮಾರ್ತಾಂಡ ಎಂದು ಆ ಮಗು ಪ್ರಸಿದ್ಧವಾಯಿತು. ದಿವ್ಯ ತೇಜಸ್ಸಿನಿಂದ ಎಲ್ಲರ ಕಣ್ಣುಗಳನ್ನು ಕುಕ್ಕಿಸುತ್ತಲೇ ಆ ತೇಜಃ ಪುಂಜನಾದ ಮಗನು ಹುಟ್ಟಿ ಬೆಳೆದನು. ದಿನದಿನಕ್ಕೆ ಅವನ ಕಾಂತಿ ಬೆಳೆಯುತ್ತಲೇ ಇತ್ತು. ಅವನ ಜ್ಯೋತಿ ಸ್ವರೂಪವನ್ನು ಕಂಡಾಗಲೆಲ್ಲ ಅದಿತಿಯ ಮುಖ ಅರಳಿ ಸಹಸ್ರಾರವಾಗುತ್ತಲಿತ್ತು. ಅವನೇ ಸೂರ್ಯ. ದೇವ ಬಡಿಗನಾದ ವಿಶ್ವಕರ್ಮನು ತನ್ನ ಮಗಳಾದ ಸಂಧೆಯನ್ನು ಸೂರ್ಯನಿಗೆ ಕೊಟ್ಟು ಮದುವೆ ಮಾಡಿದನು. ಸತಿ ಶಿರೋಮಣಿಯಾದ ಸಂಧೆಗೆ ಸೂರ್ಯನಿಂದ ಮನು ಎಂಬ ಮಗನು ಹುಟ್ಟಿದನು. ನಂತರ ಒಂದು ಹೆಣ್ಣು ಮಗು ಮತ್ತು ಒಂದು ಗಂಡು, ಹೀಗೆ ಎರಡು ಅವಳಿ ಜವಳಿ ಮಕ್ಕಳನ್ನು ಹೆತ್ತಳು. ಗಂಡು ಮಗುವಿಗೆ ಯಮ ಮತ್ತು ಹೆಣ್ಣು ಮಗುವಿಗೆ ಯಮುನೆ ಎಂದು ಹೆಸರಿಟ್ಟರು. ತಾರುಣ್ಯ ಬಂದಂತೆ ಸೂರ್ಯದೇವನ ತೇಜಸ್ಸು ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದುತ್ತಲೇ ಇತ್ತು. ಸಂಧೆಯು ಅವನ ಪ್ರಖರವಾದ ತೇಜೋದೇಹದ ಸನಿಹಕ್ಕೆ ಹೋದಾಗ ಅವಳ ದೇಹದ ಭಾಗಗಳೆಲ್ಲ ಸುಟ್ಟು ಹೋಗುತ್ತಿದ್ದವು. ಪತಿಯ ಜೊತೆಗೆ ಸರಸಾಟವೆಂದರೆ ಅವಳಿಗೊಂದು ಅಗ್ನಿಚುಂಬನ. ನಿಷೇಧಿಸಿದರೆ ಪತಿದ್ರೋಹ, ಅವನ ದೇಹಾಗ್ನಿಗೆ ಒಲ್ಲೆನೆಂದರೆ ಕೋಪಾಗ್ನಿಗೆ ಆಹುತಿಯಾಗಬೇಕಾಗುತ್ತಿತ್ತು. ಹೂ ಎಂದರೆ ನಿತ್ಯ ಅಗ್ನಿ ಪ್ರವೇಶ. ಬೆಂಕಿಯೊಂದಿಗೆ ಈ ಜ್ವಾಲಾ ಕ್ರೀಡೆ ಇನ್ನು ಮುಂದೆ ಅಶಕ್ಯವೆಂದು ಅವಳಿಗೆ ತೋರಿತು. ಅದಕ್ಕಾಗಿ ಇದರಿಂದ ಪಾರಾಗಲು ಅವಳೊಂದು ಯುಕ್ತಿಯನ್ನು ಮಾಡುತ್ತಾಳೆ. ತನ್ನ ನೆರಳಿನಲ್ಲಿಯೇ ತಿರುಳನ್ನು ತುಂಬಿ ತನ್ನಂತೆಯೇ ಇರುವ ಒಂದು ಹೆಣ್ಣನ್ನು ಸೃಷ್ಟಿ ಮಾಡುತ್ತಾಳೆ. ಅವಳಿಗೆ ಸವರ್ಣ ಎಂದು ಹೆಸರಿಟ್ಟು, ತಂಗಿ, ನಾನು ನನ್ನ ತಂದೆಯ ಮನೆಗೆ ಹೋಗುತ್ತೇನೆ. ನೀನು ಈ ವಿಷಯವನ್ನು ನನ್ನ ಪತಿಯಾದ ಸೂರ್ಯದೇವನಿಗೆ ತಿಳಿಸದೆ ನೀನೇ ನಾನು ಎಂದು ಇದ್ದು ಬಿಡು. ನೀನು ನನ್ನ ಪ್ರತಿಬಿಂಬವೇ ಆದುದರಿಂದ ನನ್ನ ಪತಿಗೆ ಗೊತ್ತೇ ಆಗುವುದಿಲ್ಲ. ಈ ನನ್ನ ಮೂರು ಮಕ್ಕಳನ್ನು ನಿನ್ನ ಹೊಟ್ಟೆಯ ಮಕ್ಕಳಂತೆ ರಕ್ಷಿಸು ಎಂದು ಹೇಳಿ ತಂದೆಯಾದ ವಿಶ್ವಕರ್ಮನ ಮನೆಗೆ ಹೋದಳು. ಆಗ ಸವರ್ಣೆಯು, ಚಿಂತಿಸಬೇಡ, ನನ್ನನ್ನು ನಿನ್ನ ಪತಿ ಕೂದಲು ಹಿಡಿದು ಹೊಡೆಯಲು ಬರುವ ತನಕ ನಾನು ಈ ವಿಷಯವನ್ನು ತಿಳಿಸುವುದಿಲ್ಲ, ಸುಖವಾಗಿ ಹೋಗಿ ಬಾ ಎಂದಳು. ಇತ್ತ ತಂದೆ ತನ್ನ ಗಂಡನನ್ನು ಬಿಟ್ಟು ಹೇಳದೆ ಕೇಳದೆ ಬಂದಿದ್ದರಿಂದ ಮನೆಯಲ್ಲಿ ಇಟ್ಟುಕೊಳ್ಳಲಿಲ್ಲ. ಅವಳ ಲೋಕೋತ್ತರವಾದ ಲಾವಣ್ಯವೊಂದು ಅವಳಿಗೆ ಮುಳುವಾಗಿತ್ತು. ಯಾರಾದರೂ ದೈತ್ಯ ದಾನವರು ತನ್ನನ್ನು ಮೋಹಿಸಿ ತೊಂದರೆ ಕೊಡಬಹುದೆಂದು ತಿಳಿದು ಅವಳು ಹೆಣ್ಣು ಕುದುರೆಯ ರೂಪವನ್ನು ತಾಳಿ ಆ ಧರ್ಮಕ್ಷೇತ್ರದ ಹುಲ್ಲುಗಾವಲಲ್ಲಿ ಪತಿಯನ್ನು ಧ್ಯಾನ ಮಾಡುತ್ತಾ ಇದ್ದು ಬಿಟ್ಟಳು. ಇತ್ತ ಸೂರ್ಯದೇವನು ಸವರ್ಣೆಯನ್ನು ತನ್ನ ನೆಚ್ಚಿನ ಮಡದಿಯೆಂದೇ ತಿಳಿದು ಮೊದಲಿನಂತೆ ಪ್ರೇಮಿಸಿ ಕಾಮಿಸಿ ನಲಿಯುತ್ತಿದ್ದನು. ಆ ಸವರ್ಣೆಯಲ್ಲಿ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಮೊದಲನೆಯವನು ಸಂಧೆಯ ಹಿರಿಯ ಮಗನಾದ ಮನುವಿನಂತೆಯೇ ಇದ್ದುದರಿಂದ ಇವನಿಗೆ ಸಾವರ್ಣ ಮನು ಎಂದು ಹೆಸರಿಟ್ಟರು. ಎರಡನೆಯವನು ಶನಿದೇವ. ಸವರ್ಣೆಯು ಇಲ್ಲಿಯವರೆಗೂ ಸಂಧೆಯ ಮಕ್ಕಳಾದ ಮನು, ಯಮ ಮತ್ತು ಯಮುನೆಯರನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಆದರೆ ತನಗೂ ಇಬ್ಬರು ಮಕ್ಕಳು ಆದ ಬಳಿಕ ಮಲಮಕ್ಕಳೆಂದು ತಾತ್ಸಾರ ಭಾವನೆ ಬೆಳೆಯಿತು. ಪ್ರೇಮದಿಂದ ಸವಿಯಾದ ತಿಂಡಿ ತಿನಿಸುಗಳನ್ನು ತನ್ನ ಮಕ್ಕಳಿಗೆ ಮಾತ್ರ ಕೊಡುತ್ತಿದ್ದಳು. ಈ ಮೂವರಿಗೆ ಯಾವಾಗಲೂ ಬೈಯುತ್ತಲಿದ್ದಳು. ಇಷ್ಟಾದರೂ ಹಿರಿಯ ಮಗ ಮನು ಮಾತ್ರ ಸಹನಶೀಲತೆಯಿಂದ ಮೌನದಿಂದ ಇರುತ್ತಿದ್ದನು. ಆದರೆ ಸಣ್ಣವನು ಮುಂಗೋಪಿಯೂ ಆದ ಯಮನಿಗೆ ಮಾತ್ರ ತನ್ನ ತಾಯಿಯ ಪಕ್ಷಪಾತವನ್ನು ಸಹನ ಮಾಡುವುದು ಆಗುತ್ತಿರಲಿಲ್ಲ. ಒಂದು ದಿನ ಬೈಯುತ್ತಿರುವಾಗ ಸಿಟ್ಟು ತಡೆಯದೆ ಅವಳನ್ನು ಒದೆಯಲು ಕಾಲನ್ನು ಎತ್ತುತ್ತಾನೆ. ಆಗ ಅವಳು ತಾಯಿಯ ಮೇಲೆ ಎತ್ತಿದ ಈ ನಿನ್ನ ಕಾಲುಗಳು ಕತ್ತರಿಸಿ ಬೀಳಲಿ ಎಂದು ಶಾಪ ಕೊಟ್ಟಳು. ತಾಯಿಯ ಈ ಘೋರ ಶಾಪದಿಂದ ಸಂಭ್ರಾಂತನಾದ ಯಮನು ತಂದೆಯ ಮುಂದೆ ಎಲ್ಲಾ ವಿಷಯವನ್ನು ತಿಳಿಸಿ, ಈ ತಾಯಿ ನಮ್ಮನ್ನು ಅಸಡ್ಡೆಯಿಂದ ಕಂಡು ಚಿಕ್ಕ ಮಗನಾದ ಶನಿಯನ್ನು ಮಾತ್ರ ಉಣಿಸಿ ಉಡಿಸಿ ತೊಡಿಸಿ ಪಕ್ಷಪಾತ ತೋರುತ್ತಾಳೆ. ಮಕ್ಕಳು ತಪ್ಪು ಮಾಡಿದರೆ ಹೀಗೆ ಶಾಪವನ್ನು ಕೊಡುವುದು ತಾಯಿಗೆ ಶೋಭಿಸುವುದಿಲ್ಲ. ಅವಳಿಗೆ ಹೇಳಿ ಶಾಪವನ್ನು ತಿರುಗಿ ತೆಗೆದುಕೊಳ್ಳುವಂತೆ ಮಾಡು ಎಂದು ಬೇಡಿಕೊಂಡನು. ಆಗ ಸೂರ್ಯದೇವನು, ನೀನು ತಾಯಿಯ ಮೇಲೆ ಕಾಲನ್ನೆತ್ತಿದ್ದು ಅಕ್ಷಮ್ಯ ಅಪರಾಧ. ಆ ಶಾಪವನ್ನು ತಿರುಗಿಸುವುದು ಸಾಧ್ಯವಿಲ್ಲ. ಆದರೆ ನಿನ್ನ ಕಾಲೊಳಗಿನ ಮಾಂಸವನ್ನೆಲ್ಲ ಕ್ರಿಮಿಗಳು ತಿಂದು ಭೂಮಿಗೆ ಕೊಂಡೊಯ್ಯುತ್ತವೆ. ಆಮೇಲೆ ನಿನಗೆ ಮತ್ತೆ ಕಾಲುಗಳು ಬರುತ್ತವೆ ಎಂದು ಮಗನನ್ನು ಸಂತೈಸಿದನು. ನಂತರ ಸೂರ್ಯನು ಬಂದು ಸವರ್ಣೆಯನ್ನು ಹೀಗೇಕೆ ಮಲತಾಯಿಯಂತೆ ಯಮನನ್ನು ಶಪಿಸಿದೆ ಎಂದು ಕೇಳಿದನು. ಸಹಜವಾಗಿ ಅವನು ನುಡಿದರೂ ಆ ಮಾತನ್ನು ಕೇಳಿ ಸವರ್ಣೆ ಕಕ್ಕಾಬಿಕ್ಕಿಯಾದಳು. ಅವಳ ತೊದಲುವಿಕೆಯನ್ನು ಕಂಡು ಆದಿತ್ಯನಿಗೆ ಏನೋ ಸಂಶಯ ಬಂದು ತಾನೇ ತನ್ನ ಯೋಗ ಶಕ್ತಿಯಿಂದ ನೋಡಿ ಎಲ್ಲವನ್ನು ತಿಳಿದುಕೊಂಡನು. ಶಾಪ ಕೊಡಬೇಕೆಂದು ಅವಳ ಕೂದಲನ್ನು ಹಿಡಿದೆಳೆದು ನಿಜವಾದುದನ್ನು ನುಡಿಯದಿದ್ದರೆ ನಿನ್ನನ್ನು ಇಲ್ಲಿಯೇ ಎಂದು ಮುಷ್ಟಿಯನ್ನು ಎತ್ತಿದನು. ಆಗ ಸವರ್ಣೆ ನಡೆದ ವಿಷಯವನ್ನು ತಿಳಿಸಿ ಕ್ಷಮೆ ಕೇಳಿದಳು. ಅದನ್ನು ಕೇಳಿ ಸೂರ್ಯನು ಇವಳು ನನ್ನ ಹೆಂಡತಿಯೇ ಅಲ್ಲ ಎಂಬುದನ್ನು ತಿಳಿದು ಅವಳನ್ನು ಬಿಟ್ಟು ವಿಶ್ವಕರ್ಮನ ಮನೆಗೆ ಬರುತ್ತಾನೆ. ವಿಶ್ವಕರ್ಮನು ತನ್ನ ಮಗಳಾದ ಸಂಧ್ಯೆಯ ಕಷ್ಟಗಳನ್ನೆಲ್ಲ ಹೇಳಿ, ನಿನ್ನ ತೇಜಸ್ಸಿನಿಂದ ಮೈಯನ್ನೆಲ್ಲ ಸುಟ್ಟುಕೊಂಡು ನಿರ್ವಾಹವಿಲ್ಲದೆ ನಿಮ್ಮನ್ನು ಬಿಟ್ಟು ಬಂದ ನನ್ನ ಮಗಳು ಅಂದಿನಿಂದ ಇಂದಿನವರೆಗೂ ನಿನ್ನ ಧ್ಯಾನದಲ್ಲಿಯೇ ಲೀನಳಾಗಿದ್ದಾಳೆ. ನಿನಗಾಗಿ ಮೀಸಲಾದ ತನ್ನ ರೂಪದಿಂದ ಜನರು ಮೋಹಿಸದಿರಲಿ ಎಂದು ಕುದುರೆಯ ರೂಪವನ್ನು ಧರಿಸಿ ಅದ್ಭುತ ತಪಸ್ಸನ್ನು ಮಾಡುತ್ತಾ ಕುರುಕ್ಷೇತ್ರದಲ್ಲಿದ್ದಾಳೆ. ನಿನಗೆ ಅವಳ ಪುನರ್ಮಿಲನವಾಗಬೇಕಾಗಿದ್ದರೆ ಪ್ರಚಂಡ ತಾಪವಿರುವ ಈ ನಿನ್ನ ಶರೀರವನ್ನು ಕಡಿಮೆಗೊಳಿಸು. ಅದರಿಂದ ನಿನ್ನ ಈ ದೇಹದ ತೇಜಸ್ಸಿನ ದಾಹದ ಪ್ರಮಾಣವು ಕಡಿಮೆಯಾಗಿ ಅವಳ ಜೊತೆಗೆ ಬಾಳುವೆ ಮಾಡಲು ಅನುಕೂಲವಾಗುವುದು. ತನ್ನ ಹೆಂಡತಿಯ ತಪೋವೃತ್ತಿ ಕೇಳಿದ ಸೂರ್ಯನ ಹೃದಯ ಕರಗಿತು. ಸೂರ್ಯದೇವನು ಇದನ್ನೆಲ್ಲ ಕೇಳಿ ಬಹಳ ದುಃಖಪಟ್ಟನು. ತನ್ನ ಯೋಗಶಕ್ತಿಯಿಂದ ತೇಜಸ್ಸನ್ನು ಕಡಿಮೆ ಮಾಡಿ ತನ್ನ ಹೆಂಡತಿಯನ್ನು ಹುಡುಕುತ್ತಾ ಕುರುಕ್ಷೇತ್ರಕ್ಕೆ ಬಂದನು. ಅಲ್ಲಿ ತನ್ನನ್ನು ನೆನೆಯುತ್ತಾ ನಿಂತ ಆ ಹೆಣ್ಣು ಕುದುರೆಯನ್ನು ಕಂಡ ಕೂಡಲೇ ಸೂರ್ಯನಿಗೆ ಪ್ರೇಮ ಉಕ್ಕೇರಿ ಗಂಡು ಕುದುರೆಯ ರೂಪದಿಂದ ಬಂದು ಅವಳನ್ನು ಚುಂಬಿಸಿದನು. ಇದಾವ ಗಂಡು ಕುದುರೆ ತನ್ನ ಹತ್ತಿರ ಬಂದಿತು ಎಂದು ಸಿಟ್ಟಿನಿಂದ ಸರಿಯುತ್ತಲಿರುವ ಆ ಹೆಣ್ಣು ಕುದುರೆಯನ್ನು ಪ್ರೇಮದಿಂದ ತಬ್ಬಿ ಮುಖದಲ್ಲಿ ರಮಿಸಿದನು. ಕೋಪಾಟೋಪದಿಂದ ಉರಿಯುತ್ತಲಿರುವ ಹೆಣ್ಣು ಕುದುರೆ ಅವನ ತೇಜಸ್ಸನ್ನು ತನ್ನ ಎರಡೂ ಮೂಗಿನ ಹೊರಳೆಗಳಿಂದ ಹೊರಚೆಲ್ಲಿತು. ಅದರಿಂದಲೇ ಎರಡು ಅವಳಿ ಮಕ್ಕಳು ಹುಟ್ಟಿದರು. ಹೆಣ್ಣು ಕುದುರೆಯಿಂದ ಹುಟ್ಟಿದ್ದರಿಂದ ಅವರಿಗೆ ಅಶ್ವಿನಿ ಕುಮಾರರೆಂದು ಹೆಸರಾಯಿತು. ಮುಂದೆ ದೇವತೆಗಳ ವೈದ್ಯರಾದರು. ಆಗ ಸೂರ್ಯನು ತನ್ನ ನಿಜವಾದ ರೂಪವನ್ನು ತೋರಿಸಿದಾಗ ಅವಳು ಆಶ್ಚರ್ಯ ಆನಂದಗಳಿಂದ ಅವನನ್ನು ನಮಸ್ಕರಿಸಿದಳು. ನಂತರ ಅವರಿಬ್ಬರು ಮೊದಲಿನಂತೆ ಸುಖವಾಗಿ ಇರತೊಡಗಿದರು. ಎಂಟನೇ ಪ್ರಜಾಪತಿಯಾದ ಮಾರ್ತಾಂಡನಿಂದ ಉತ್ಪಾದಿತರಾದ ಈ ಅಶ್ವಿನಿ ಕುಮಾರರಲ್ಲಿ ಒಬ್ಬನು ನಾಸತ್ಯನೆಂದು ಇನ್ನೊಬ್ಬನಿಗೆ ದಸ್ರನೆಂದು ಹೆಸರು. ಇತ್ತ ಸಂಧೆಯ ಮಗನಾದ ಯಮನು ಆ ಶಾಪದ ಪ್ರಕರಣವು ಆದಾಗಿನಿಂದ ಬಹಳ ಶಾಂತನೂ ಧರ್ಮಶೀಲನೂ ಆಗಿ ಪ್ರಜೆಗಳನ್ನು ರಂಜಿಸಿ ರಕ್ಷಣೆ ಮಾಡುತ್ತಲೇ ದತ್ತಚಿತ್ತನಾದನು. ನಿತ್ಯ ನಿರಂತರವಾದ ಅವನ ಈ ಲೋಕ ಸೇವೆ ಹಾಗೂ ಧರ್ಮ ಕರ್ಮಾನುಷ್ಠಾನಗಳಿಂದ ಅವನಿಗೆ ಭಗವಂತನ ಅನುಗ್ರಹವು ವಿಶೇಷ ಉಂಟಾಗಿ ಅವನು ಧರ್ಮರಾಜನೆಂದು ಖ್ಯಾತಿಯನ್ನು ಹೊಂದುತ್ತಾನೆ ಮತ್ತು ಪಿತೃಗಣದ ಅಧಿಪತ್ಯವನ್ನು ಲೋಕಪಾಲತ್ವವನ್ನು ಪಡೆದನು. ಅವನ ತಮ್ಮನಾದ ಸವರ್ಣ ಮನುವು ಬ್ರಹ್ಮನಿಷ್ಠನಾಗಿ ಮೇರು ಪರ್ವತದಲ್ಲಿ ಇಂದಿಗೂ ಮಹಾತಪವನ್ನು ಮಾಡುತ್ತಿದ್ದಾನೆ. ಮುಂದಿನ ಮನ್ವಂತರಕ್ಕೆ ಅವನೇ ಅಧಿಪತಿ. ಸವರ್ಣೆಯ ಎರಡನೇ ಮಗನಾದ ಶನಿದೇವನು ದೇವಗಣದಲ್ಲಿ ಪರಿಗಣಿತನಾದನು. ಅಶ್ವಿನಿ ಕುಮಾರರಂತೂ ದೇವಧನ್ವಂತರಿಗಳಾದರು. ಯಮನ ಕಿರಿಯ ತಂಗಿ ಯಮುನೆಯು ಲೋಕಪಾವನಿಯಾದ ಯಮುನಾ ಎಂಬ ಮಹಾನದಿಯಾಗಿ ತನ್ನ ಪುಣ್ಯೋದಕ ತೀರ್ಥ ಮಹಿಮೆಯಿಂದ ಜಗದೋದ್ಧಾರವನ್ನು ಮಾಡುತ್ತಲಿದ್ದಾಳೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.